ನಮಸ್ಕಾರ ವೀಕ್ಷಕರೇ, ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತುಗುರು ಗಿರೀಶ್ ಗುರೂಜಿಯವರಿದ್ದಾರೆ. ವೀಕ್ಷಕರೇ, ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಆ ಎಲ್ಲ ಸಮಸ್ಯೆಗಳಿಗೆ ಗುರೂಜಿಯವರನ್ನ ಪ್ರತಿ ಮಂಗಳವಾರ ಬುಧವಾರ ಉಚಿತವಾಗಿ ನೇರವಾಗಿ ಭೇಟಿಯಾಗುವುದರ ಮುಖಾಂತರವಾಗಿ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದಲ್ಲದೆ ಕೂಡ ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯವನ್ನ ಕಮೆಂಟ್ ಮಾಡೋದರ ಮುಖಾಂತರವಾಗಿ ಕೂಡ ತಾವು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ತಾವು ತಮ್ಮ ಸಂಕಷ್ಟಗಳನ್ನ ಹಾಗೂ ಅದಕ್ಕೆ ಪರಿಹಾರವನ್ನು ಕೂಡ ಗುರೂಜಿಯವರೊಂದಿಗೆ ನೇರವಾಗಿ ಪಡ್ಕೋಬಹುದು. ಬನ್ನಿ, 2019ರ ವೃಷಭ ರಾಶಿಯ ಫೆಬ್ರವರಿ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ನಮಸ್ತೆ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ವೃಷಭ ರಾಶಿಯ ಫೆಬ್ರವರಿ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ವೃಷಭ ರಾಶಿಗೂ ಕೂಡ ಫೆಬ್ರವರಿ ತಿಂಗಳಲ್ಲಿ ಕೆಲವೊಂದು ಗ್ರಹಗಳ ಸ್ಥಾನ ಪರಿವರ್ತನೆ ಇದೆ, ರವಿಯ ಸ್ಥಾನ ಪರಿವರ್ತನೆ ಇದೆ, ಜೊತೆಗೆ ಕುಜನ ಸ್ಥಾನ ಪರಿವರ್ತನೆ ಕೂಡ ಇದೆ, ಬುಧನ ಸ್ಥಾನ ಪರಿವರ್ತನೆ ಜೊತೆಗೆ ಶುಕ್ರನ ಸ್ಥಾನನೂ ಪರಿವರ್ತನೆ ಇದೆ. ಇದರಿಂದಾಗಿ ಯಾವ ರೀತಿಯ ಫಲಾಫಲಗಳನ್ನು ನಾವು ವೃಷಭ ರಾಶಿಗೆ ನಿರೀಕ್ಷಣೆ ಮಾಡೋಣ? ಒಟ್ಟಾರೆ ನೋಡೋದಾದರೆ ವೃಷಭ ರಾಶಿಯವರಿಗೆ ಸ್ವಲ್ಪ ಉತ್ತಮ ಫಲವಂತೆ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಯಾವ ರೀತಿಯ ಫಲಾಫಲಗಳನ್ನು ಇಲ್ಲಿ ನಾವು ಈ ಗ್ರಹಗಳು ಕೊಡುತ್ತೆ ಅಂತ ನೋಡೋಣ. ರವಿಯಿಂದ ನೋಡೋದಾದರೆ ರವಿಯ ಸ್ಥಾನ ನವಮದಲ್ಲಿದೆ. ನವಮದಲ್ಲಿದ್ದಾಗ ಗೋಚಾರದ ರವಿ ಅಷ್ಟೊಂದು ಶುಭ ಫಲವನ್ನು ಕೊಡೋದಿಲ್ಲ. ಯಾವ ರೀತಿಯ ಫಲವನ್ನು ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು ರವಿಯಿಂದ ಅಂತಂದರೆ, ಸ್ವಲ್ಪ ತಂದೆಯ ಜೊತೆಗೆ ವೈಮನಸ್ಸು ಮತ್ತು ಹಿರಿಯರ ಜೊತೆಗೆ ವೈಮನಸ್ಸು, ಅಂದರೆ ಮೂರನೇ ವ್ಯಕ್ತಿಯಿಂದಾಗಿ ಯಾರ್ದೋ ಮಾತು ಕೇಳಿಕೊಂಡು ನಿಮ್ಮ ತಂದೆ ಜೊತೆ ಒಂದು ವಾದ ವಿವಾದಗಳಲ್ಲಿ ತೊಡಗೋದು, ಜೊತೆಗೆ ಆಸ್ತಿಯ ಬಗ್ಗೆ ವಾದ ವಿವಾದ, ಅದರ ಬಗ್ಗೆ ಬಗೆಹರಿಸೋದ್ರ ಬಗ್ಗೆ ಒಂದು ರೀತಿಯ ನೀವು ವಾದ ವಿವಾದ ಮಾಡುವ ಸಾಧ್ಯತೆ ಕೂಡ ನಾವಿಲ್ಲಿ ರವಿಯಿಂದ ನವಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಮತ್ತು ನಿಮ್ಮ ಸಹೋದ್ಯೋಗಿಗಳಾಗಲಿ ಮತ್ತು ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವಂಥ ಕಾರ್ಮಿಕರಿಂದಾಗಲಿ ಸ್ವಲ್ಪ ನಿಮಗೆ ಹಿನ್ನಡೆ ಮತ್ತು ಮಾನಹಾನಿ ಆಗುವ ಸಾಧ್ಯತೆ ನವಮದಲ್ಲಿದ್ದಾಗ ರವಿಯಿಂದ ನಿರೀಕ್ಷಣೆ ಮಾಡ್ಬೋದು. ಈ ಥರದ ಫಲಗಳನ್ನು ನಾವು ಫೆಬ್ರವರಿ 13ನೇ ತಾರೀಕಿನವರೆಗೂ ನಿರೀಕ್ಷಣೆ ಮಾಡ್ಬೋದು. ಯಾವಾಗ 13ನೇ ತಾರೀಕಿಗೆ ರವಿಯ ಸ್ಥಾನ ಪರಿವರ್ತನೆ ಆಗುತ್ತೆ ಅಂದರೆ ದಶಮಕ್ಕೆ ಹೋಗ್ತಾರೆ. ದಶಮಕ್ಕೆ ಹೋದಾಗ ನಿಮಗೆ ರವಿಯ ಸ್ಥಾನ ಪರಿವರ್ತನೆ ಆದಾಗ ತುಂಬ ಅದ್ಭುತವಾದ ಫಲವನ್ನೇ ನಾವಿಲ್ಲಿ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಎಲ್ಲ ರೀತಿಯ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ಯಾರ್ಯಾರಿಗೆ ಕೆಲಸ ಕಾರ್ಯಗಳಿಲ್ಲ ಅವರಿಗೆ ಒಂದು ಹೊಸ ಹೊಸ ಕೆಲಸದ ಅವಕಾಶಗಳು ಕೂಡ ಇಲ್ಲಿ ರವಿಯಿಂದ ನಾವು ನಿರೀಕ್ಷಣೆ ಮಾಡ್ಬೋದು. ನೀವು ಗೌರ್ಮೆಂಟ್ ಆಗಿರಲಿ, ಇಲ್ಲ ಸರ್ಕಾರ ಸಂಬಂಧಿತ ಇರಲಿ, ಇಲ್ಲ ಪ್ರೈವೇಟ್ ಸೆಕ್ಟರಲ್ಲಾಗಿರಲಿ, ಎಲ್ಲ ರೀತಿಯ ಕೆಲಸ ಕಾರ್ಯಗಳಲ್ಲಿ ಒಂದು ಮುನ್ನಡೆ ಮತ್ತು ಜಯ, ಯಶಸ್ಸು, ಕೀರ್ತಿ ಮಾಡಿದಂಥ ಎಲ್ಲ ಪ್ರಯತ್ನಕ್ಕೆ ಸಂಪೂರ್ಣವಾದ ಒಂದು ಫಲವನ್ನು ನಾವಿಲ್ಲಿ ನಿರೀಕ್ಷಣೆ ಮಾಡುವ ಸಾಧ್ಯತೆ ರವಿಯಿಂದ ಇದೆ. ಮತ್ತು ನಿಮ್ಮ ಕುಟುಂಬದವರಿಂದ ಉತ್ತಮ ಸಹಕಾರ ಮತ್ತು ಯಾರ್ಯಾರೀಗ ವ್ಯವಸಾಯದಲ್ಲಿದ್ದೀರಾ ಅವರಿಗೆ ವ್ಯವಸಾಯದಲ್ಲಿ ಇವಾಗ ಹೈನುಗಾರಿಕೆ ಇರ್ಬೋದು, ಮತ್ತು ಒಂದು ತರಕಾರಿ ವ್ಯಾಪಾರ ಮಾಡಿರ್ಬೋದು, ಒಂದು ಇನ್ನು ದವಸ ಧಾನ್ಯಗಳ ವ್ಯಾಪಾರ ಮಾಡ್ತಿರ್ಬೋದು, ಸ್ವಲ್ಪ ಭೂಮಿ ಸಂಬಂಧಿತ ಕೆಲಸ ಕಾರ್ಯಗಳಿರ್ಬೋದು, ಅವರಿಗೆಲ್ಲದ ಒಂದು ಉತ್ತಮವಾದ ಬೆಳವಣಿಗೆ ಮತ್ತು ಒಂದು ಲಾಭವನ್ನು ಕೂಡ ನಾವು ಇಲ್ಲಿ ರವಿಯಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಒಟ್ಟಾರೆ ಒಂದು ಉತ್ತಮ ಬೆಳವಣಿಗೆ ಅಂತ ನಾವು ರವಿಯ ದಶಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಸೊ ಜೊತೆಗೆ ಬುಧನ ಸ್ಥಾನ ಕೂಡ ಇಲ್ಲಿ ದಶಮದಲ್ಲೇ ಇದೆ. ದಶಮದಲ್ಲಿದ್ದಾಗ ಗೋಚಾರದ ಬುಧ ತುಂಬ ಅದ್ಭುತವಾದ ಫಲವನ್ನು ಇಲ್ಲಿ ನಾವು ಬುಧನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ನಿಮ್ಮ ವಾಣಿ ತುಂಬ, ನಿಮ್ಮ ಮಾತು, ನಿಮ್ಮ ಯೋಚನೆ ಶಕ್ತಿ ಮತ್ತು ಕ್ರಿಯಾತ್ಮಕ ಶಕ್ತಿ ಮತ್ತು ಯಾವುದೇ ಒಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುವಂಥ ಒಂದು ಮನೋಬಲ, ಅದು ತುಂಬ ಸಿಸ್ಟಮೆಟಿಕಲ್ ಆಗುವ ಮಾಡುವಂಥ ಒಂದು ನಿಮ್ಮಲ್ಲಿ ಒಂದು ಮನೋಬಲ ಇರುತ್ತೆ. ಜೊತೆಗೆ ಹೊಸ ಹೊಸತನದ ಪ್ರಯೋಗ ಅಂದರೆ ನಿಮ್ಮ ಕೆಲಸ ಕಾರ್ಯಗಳಾಗ್ಬೋದು, ವ್ಯಾಪಾರದಲ್ಲಾಗ್ಬೋದು, ಎಲ್ಲ ರೀತಿ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಒಂದು ಸ್ಥಾನಮಾನ, ಗೌರವ, ಒಂದು ಅಭಿವೃದ್ಧಿ, ಯಶಸ್ಸನ್ನು ಖಂಡಿತವಾಗಿ ಬುಧನಿಂದ ನಾವು ನಿರೀಕ್ಷಣೆ ಮಾಡ್ಬೋದು. ಮತ್ತು ಕುಟುಂಬದವರ ಸಹಕಾರ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ ಬುಧನ ದಶಮದಲ್ಲಿದ್ದಾಗ. ನಿಮ್ಮ ವಾಣಿ ಮತ್ತು ಯಾರ್ಯಾರು ಈ ಉದ್ಯಮಿಗಳಂದರೆ ಇವಾಗ ನೋಡಿ ಪ್ರಿಂಟ್ ಮೀಡಿಯಾ ಇರ್ಬೋದು, ಮತ್ತು ಈಗ ಅಕೌಂಟ್ಸು ಮತ್ತು ಚಾರ್ಟೆಡ್ ಅಕೌಂಟ್ಸು ಅವರಿಗೆಲ್ಲ ತುಂಬ ಉತ್ತಮವಾದ ಲಾಭ ಮತ್ತು ಬೆಳವಣಿಗೆ ದಶಮದಲ್ಲಿದ್ದಾಗ ಇಲ್ಲಿ ಬುಧನಿಂದ ನಾವು ನಿರೀಕ್ಷಣೆ ಮಾಡುವ ಸಾಧ್ಯತೆ. ಎಲ್ಲಿಯವರೆಗೆ ಈ ಥರದ ಫಲವನ್ನು ಸಿಗುತ್ತೆ ಅಂದರೆ 25ನೇ ತಾರೀಕಿನವರೆಗೂ ಈ ಥರದ ಫಲವನ್ನು ನಾವು ಇಲ್ಲಿ ನಿರೀಕ್ಷಣೆ ಮಾಡ್ಬೋದು. ಒಟ್ಟಾರೆ ಬುಧ ತುಂಬ ಅದ್ಭುತವಾದ ಫಲವನ್ನೇ ಕೊಡ್ತಾರೆ. ಅದಾದ ನಂತರ ಬುಧ ಲಾಭಸ್ಥಾನಕ್ಕೆ ಹೋದಾಗ ಇನ್ನೂ ಅದ್ಭುತವಾದ ಫಲವನ್ನು ಬುಧನಿಂದ ನಾವು ನಿರೀಕ್ಷಣೆ ಮಾಡ್ಬೋದು. ಅಂದರೆ ನಿಮಗೆ ಹೊಸತನದ ಮಾರ್ಗಗಳು ಅಂದರೆ ವ್ಯಾಪಾರ ವ್ಯವಹಾರಗಳು ಆಲ್ರೆಡಿ ಒಂದು ರೀತಿಯ ಒಂದು ಅನುಕೂಲಗಳನ್ನು ದಶಮದಲ್ಲಿದ್ದಾಗ ಒಂದು ಕಾಂಟ್ಯಾಕ್ಟ್ಸ್ನ ಬಿಲ್ಡ್ ಮಾಡಿರ್ತಾನೆ. ಅದರಿಂದ ಲಾಭ ಮಟ್ಟ ಯಾವ ರೀತಿ ನಾವು ವೃದ್ಧಿ ಮಾಡ್ಬೋದು ಅಂತ ಒಂದು ಯೋಚನೆ ಶಕ್ತಿ, ಒಂದು ಕ್ರಿಯಾತ್ಮಕ ಶಕ್ತಿ ನಿಮ್ಮಲ್ಲಿ ಉದ್ಭವ ಆಗಿರುತ್ತೆ. ಮತ್ತು ನಿಮಗೆ ಹಿಂದೆ ಮಾಡಿದಂಥ ಪ್ರಯತ್ನಕ್ಕೆ ಸಂಪೂರ್ಣವಾದ ಫಲವನ್ನು ನಾವಿಲ್ಲಿ ಬುಧನಿಂದ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಬುಧ ನಿಮ್ಮ ಸಂತಾನಕ್ಕೆ ಅಂದರೆ ಹೆಚ್ಚಿನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅವರಿಗೆ ಅನುಕೂಲ ಕೂಡ ಮಾಡ್ತಾರೆ. ಅವ್ರ ಪರ್ಫಾರ್ಮೆನ್ಸ್ ಕೂಡ ತುಂಬ ಚೆನ್ನಾಗಿ ಮಾಡ್ಬೋದು ಎಕ್ಸಾಮ್ಸಲ್ಲಿ, ಇಲ್ಲಾಂದರೆ ಯಾವುದಾದ್ರೂ ಒಂದು ಕೋರ್ಸಲ್ಲಿ ತುಂಬ ಉತ್ತಮವಾದ ಒಂದು ಅಂಡರ್ಸ್ಟ್ಯಾಂಡಿಂಗು ಮತ್ತು ಒಂದು ವೆಕ್ಯಾಬ್ಯುಲರಿ ಆಗ್ಬೋದು, ಯೋಚನೆ ಶಕ್ತಿ, ಒಂದು ಪ್ರಾಕ್ಟಿಕಲ್ ಒಂದು ನಾಲೆಜ್ ಕೂಡ ಇಲ್ಲಿ ನಾವು ಬುಧನಿಂದ ಲಾಭದ ಸ್ಥಾನದಲ್ಲಿದ್ದಾಗ ನಾವು ನಿರೀಕ್ಷೆ ಮಾಡುವ ಸಾಧ್ಯತೆ ಇರುತ್ತೆ. ಸೊ ಬುಧ ತುಂಬ ಉತ್ತಮ ಫಲವನ್ನೇ ಇಲ್ಲಿ ಕೊಡ್ತಿದ್ದಾನೆ. ಜೊತೆಗೆ ಶುಕ್ರ ಇಲ್ಲಿ ಏನಾಗಿದೆ ಅಂದರೆ ಸಪ್ತಮದಲ್ಲಿ ಸ್ಥಿತನಾಗಿದೆ. ಗೋಚಾರದಲ್ಲಿ ಸಪ್ತಮದಲ್ಲಿದ್ದಾಗ ಶುಕ್ರ ಸ್ವಲ್ಪ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಸ್ವಲ್ಪ ಏನಾಗುತ್ತೆ ಅಂದರೆ ಸ್ವಲ್ಪ ಮಾನಸಿಕ ಒತ್ತಡ ಮತ್ತು ಸ್ವಲ್ಪ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಮಾಡಿಸ್ತಾರೆ. ಆಯಾಸ ಜಾಸ್ತಿ ಆಗುತ್ತೆ. ಪದೇ ಪದೇ ನೀವು ಮಾಡಿದ ಕೆಲಸಕ್ಕೆ ಪ್ರಯತ್ನ ಮಾಡಿ ಆಯಾಸ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ನೀವು ಎಲ್ಲಿ ಕೆಲಸ ಮಾಡ್ತಿದ್ರೆ ಅಲ್ಲಿ ನಿಮ್ಮ ಸಹೋದ್ಯೋಗಿಗಳಿಗೆ ಸಣ್ಣ ಪುಟ್ಟ ವೈಮನಸ್ಸುಗಳಾಗಿ ಅವರಿಂದ ವಂಚನೆಗೆ ಈಡಾಗುವ ಸಾಧ್ಯತೆ ಮತ್ತು ಒಂದು ಮನಸ್ತಾಪಗಳನ್ನು ಇಲ್ಲಿ ಆಗುವ ಸಾಧ್ಯತೆ ಇರುತ್ತೆ. ಹೆಚ್ಚಾಗಿ ಸ್ತ್ರೀಯರಿಂದ ಸ್ವಲ್ಪ ಸಮಸ್ಯೆಗಳು ಮತ್ತು ವಂಚನೆಗಳು ನಾವಿಲ್ಲಿ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಶುಕ್ರನಿಗೆ ಪರಿಹಾರ ಮಾಡಿಕೊಳ್ಳೋದು ಅವಶ್ಯಕ ಅಂತ ಹೇಳ್ತೀವಿ. ಓಡಾಟ ಜಾಸ್ತಿ ಇರುತ್ತೆ ನಿಮಗೆ. ಸೊ ಹಾಗಾಗಿ ಸ್ವಲ್ಪ ವೈಮನಸ್ಸುಗಳು ಕೂಡ ಇಲ್ಲಿ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಸೊ ಜೊತೆಗೆ ರಾಹುವಿನ ಸ್ಥಾನ ತೃತೀಯದಲ್ಲಿದ್ದಾಗ, ರಾಹು ತೃತೀಯದಲ್ಲಿದ್ದಾಗ ಅದ್ಭುತವಾದ ಫಲವನ್ನೇ ಕೊಡ್ತಾನೆ ನಿಮಗೆ.
ಒಂದು ಸಣ್ಣ ಪುಟ್ಟ ಓಡಾಟ ಇರುತ್ತೆ, ಅಂದರೆ ಕೆಲಸ ಕಾರ್ಯಗಳ ಮೇಲೆ ಓಡಾಡೋದು ಜಾಸ್ತಿ ಆಗಿರುತ್ತೆ. ಅದರಿಂದಾಗಿ ಲಾಭವನ್ನು ಕೂಡ ನಾವು ನಿರೀಕ್ಷಣೆ ಮಾಡ್ಬೋದು. ಒಟ್ಟಾರೆ ರಾಹು ನಿಮಗೆ ಒಂದು ಮನೋಬಲ, ಮನೋಸ್ಥೈರ್ಯ, ಅಂದರೆ ಎಂಥದೇ ಕಷ್ಟದ ಪರಿಸ್ಥಿತಿ ಬಂದರೆ ಅದನ್ನು ಎದುರಿಸುವಂಥ ಒಂದು ಶಕ್ತಿ, ಸಾಮರ್ಥ್ಯ ನಿಮಗೆ ಇಲ್ಲಿ ರಾಹುವಿನಿಂದ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ನಿಮ್ಮ ಏನಾದರೂ ಆಸೆ ಆಕಾಂಕ್ಷೆಗಳು, ಇದನ್ನು ಏನಾದರೂ ಪ್ಲ್ಯಾನ್ಸ್ ಇದ್ದರೆ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಂತ ಒಂದು ಏನಾದರೂ ಅಂದ್ಕೊಂಡಿದ್ರೆ ಅದನ್ನು ಯಶಸ್ವಿಯಾಗಿ ಮಾಡುವಂಥ ಒಂದು ಅವಕಾಶ ರಾಹುವಿನಿಂದ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಮತ್ತು ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಒಂದು ಹಂತದ ಮಟ್ಟಿಗೆ ಬೆಳವಣಿಗೆ, ಯಾವುದೊಂದು ಹೊಸ ಕಾರ್ಯ ಮಾಡಬೇಕಂದಾಗ ಸೊ ಒಂದು ಹಂತದ ಮಟ್ಟಿಗೆ ಮಾತುಕತೆ, ಒಂದು ಸಂಧಾನ ಇವೆಲ್ಲ ಆಗುವ ಸಾಧ್ಯತೆ ಕೂಡ ನಾವು ಇಲ್ಲಿ ರಾಹುವಿನಿಂದ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಗುರುವಿನ ಸ್ಥಾನ ವೃಷಭ ರಾಶಿಗೆ ತುಂಬ ಅದ್ಭುತವಾದ ಬಲ ಇದೆ, ಗುರುವಿನ ಬಲ ಇದೆ. ಹಾಗಾಗಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನೀವು ಸರ್ಕಾರದಿಂದ ಗೌರವ, ಸ್ಥಾನಮಾನ ಇದೆಲ್ಲ ತುಂಬ ಉತ್ತಮವಾದ ಫಲವನ್ನು ನಾವು, ಮತ್ತು ಹಣಕಾಸಿನ ಸ್ಥಿತಿ ತುಂಬ ಉತ್ತಮವಾಗುತ್ತೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ. ಸ್ವಲ್ಪ ಗುರು ಇಲ್ಲಿ ನಿಮಗೆ ಇಡೀ ವರ್ಷ ಮನೋಬಲದ ಕೊರತೆ ಇರೋದಿಲ್ಲ, ಮಾನಸಿಕವಾಗಿ ಒಂದು ಸ್ಥಿರತೆಯನ್ನು ಕೊಡುವಂಥ ಕಾರ್ಯ ಗುರುವಿನಿಂದ ಆಗುತ್ತೆ. ಜೊತೆಗೆ ಯಾರ್ಯಾರಿಗೆ ಮದುವೆ ಯೋಗ ಇಲ್ಲ ಅವರಿಗೆ ಮದುವೆ ಆಗುವ ಸಾಧ್ಯತೆ ಕೂಡ ನಾವು ಇಲ್ಲಿ ಗುರುವಿನಿಂದ ನಿರೀಕ್ಷಣೆ ಮಾಡ್ಬೋದು. ನಿಮ್ಮ ನಾನಾ ರೀತಿಯ ಲಾಭ ಮಾರ್ಗಗಳು ಕೂಡ ಗುರುನೂ ಇಲ್ಲಿ ಸೂಚನೆ ಮಾಡಿಕೊಡ್ತಾನೆ. ಜೊತೆಗೆ ನಿಮಗೆ ಒಂದು ಕೀರ್ತಿ, ಗೌರವ, ಒಂದು ಪದವಿ ಆಗ್ಬೋದು, ನಿಮಗೊಂದು ಪುರಸ್ಕಾರ ಆಗ್ಬೋದು, ಇದೆಲ್ಲ ಕೂಡ ಗುರುವಿಂದ ಇಲ್ಲಿ ಕೊಡುವಂಥ ಸಾಧ್ಯತೆ ಇರುತ್ತೆ. ಮತ್ತು ವಾಹನ ಖರೀದಿ ಯೋಗ, ದೊಡ್ಡ ವಾಹನ ಖರೀದಿ ಯೋಗ ಕೂಡ ಗುರುವಿನಿಂದ ನಿಮಗೆ ಇಲ್ಲಿ ಅನುಕೂಲ ಆಗ್ತಾಯಿದೆ. ಒಟ್ಟಾರೆ ಗುರು ನೋಡಿ ನಿಮಗೆ ಈ ಬರುವಂಥ ಫೆಬ್ರವರಿ ತಿಂಗಳಲ್ಲಿ ಉತ್ತಮವಾದ ಫಲವನ್ನೇ ನಾವು ಗುರುವಿನಿಂದ ಇಲ್ಲಿ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಶನೈಶ್ಚರನ ಸ್ಥಿತಿ, ಶನೈಶ್ಚರ ಸ್ವಲ್ಪ ಅಷ್ಟಮದಲ್ಲಿದ್ದಾಗ ಸ್ವಲ್ಪ ಏನು ಮಾಡ್ತಾರೆ, ನಿಮಗೆ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ನಷ್ಟವನ್ನು, ಹಾಗಾದ್ರೆ ಅಷ್ಟಮದ ಶನಿ ಅಷ್ಟೊಂದು ಶುಭ ಫಲ ಕೊಡ್ತಾ ಇಲ್ಲ. ಆರೋಗ್ಯದಲ್ಲಿ ನಷ್ಟಗಳು, ಅದರಿಂದಾಗಿ ವಿಪರೀತ ಧನ ಖರ್ಚುಗಳನ್ನು ಮಾಡುವ ಸಾಧ್ಯತೆ ಇರುತ್ತೆ. ನಿಮ್ಮ ವಾಣಿಯ ಮೇಲೆ ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಕಂಟ್ರೋಲ್ ಇರಬೇಕಂದ್ರೆ ನೀವು ಇಚ್ಛಾಶಕ್ತಿಯ ಕೊರತೆ ಆಗೋದು, ಮತ್ತು ನಿಮ್ಮ ಮಾತು ಅಂದರೆ ನೀವು ಕಾರ್ಯಸಾಧನೆಗಾಗಿ ಸುಳ್ಳು ಹೇಳುವುದ ಸಾಧ್ಯತೆಗಳು ಜಾಸ್ತಿ ಆಗುವ ಸಾಧ್ಯತೆಯಿಂದ ನೀವು ಹಿಂದೆ ಮಾಡಿದಂಥ ಪ್ರಯತ್ನ ಮತ್ತು ನೀವು ಹಿಂದೆ ಗಳಿಸಿದಂಥ ಒಂದು ಕೀರ್ತಿ ಯಶಸ್ಸಿಗೆ ನೀವೇ ಕುಂದು ತರುವಂಥ ಸಾಧ್ಯತೆ ಕೂಡ ನಾವಿಲ್ಲಿ ಶನೇಶ್ವರ ಅಷ್ಟಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಅದರ ಜೊತೆಗೆ ನಿಮ್ಮ ತಂದೆ ಇಲ್ಲ ಮನೆಯಲ್ಲಿ ಹಿರಿಯರಲ್ಲಿ ಯಾರಾದರೂ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಇದ್ದರೆ ಅವರ ಬಗ್ಗೆ ಗಮನ ಕೊಡುವುದು ಇಲ್ಲಿ ನಾವು ಸೂಕ್ತ ಅಂತ ಹೇಳ್ತೀವಿ. ಸ್ವಲ್ಪ ಪ್ರಯತ್ನಕ್ಕೆ ಶ್ರಮ ಜಾಸ್ತಿ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಶ್ರಮ ಮತ್ತು ವಿಳಂಬಗಳಾಗತ್ತೆ. ಆದರೆ ಗುರುಬಲ ಇರೋದ್ರಿಂದ ಇದೆಲ್ಲ ಸ್ವಲ್ಪ ಎಷ್ಟೇ ಸಮಸ್ಯೆ ಬಂದರೂ ಅದನ್ನು ಎದುರಿಸುವ ಸಾಮರ್ಥ್ಯ ಮತ್ತು ಸ್ವಲ್ಪ ಮನೋಬಲ ಇರೋದ್ರಿಂದ ಇದೆಲ್ಲ ಅಷ್ಟೊಂದು ಸಮಸ್ಯೆಗೆ ಈಡಾಗೋದಿಲ್ಲ. ಸ್ವಲ್ಪ ಶನೇಶ್ವರನಿಗೂ ಕೂಡ ನಾವಿಲ್ಲಿ ಪರಿಹಾರ ಮಾಡಿಕೊಳ್ಳೋದು ಸೂಕ್ತ ಅಂತ ಹೇಳ್ತೀವಿ. ಜೊತೆಗೆ ಕುಜನ ಸ್ಥಿತಿ ದ್ವಾದಶದಲ್ಲಿದೆ. ಕುಜನ ಸ್ಥಿತಿ ದ್ವಾದಶದಲ್ಲಿದ್ದಾಗ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ದ್ವಾದಶದಲ್ಲಿದ್ದಾಗ ಯಾವ ರೀತಿಯ ಫಲಗಳನ್ನು ನಾವು ನಿರೀಕ್ಷಣೆ ಮಾಡ್ಬೋದು ಅಂದರೆ, ಸ್ವಲ್ಪ ನಿಮಗೆ ವೈಮನಸ್ಸು, ವೈರತ್ವದ ಭಾವನೆ, ಶತ್ರುಗಳು ಸ್ವಲ್ಪ ಜಾಸ್ತಿ ಆಗ್ತಾ ಹೋಗ್ತಾರೆ. ಮತ್ತು ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅಂದರೆ ಸಹಕಾರದ ಕೊರತೆ ಆಗುವ ಸಾಧ್ಯತೆ ಕುಜನಿಂದ ನಿರೀಕ್ಷಣೆ ಮಾಡ್ಬೋದು. ಮತ್ತು ವಾಹನಗಳಿಂದ ದುರಂತಗಳು ಮತ್ತು ಹಾಸ್ಪಿಟಲೈಸೇಷನ್ ಕೂಡ ನಾವಿಲ್ಲಿ ಕುಜನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ದುರಂತಗಳಾದಾಗ ಸ್ವಲ್ಪ ಫ್ರ್ಯಾಕ್ಚರ್ಸ್ ಆಗೋದು, ಸಣ್ಣ ಪುಟ್ಟ ಗಾಯಗಳಾಗಿ ಸ್ವಲ್ಪ ಹಾಸ್ಪಿಟಲೈಸೇಷನ್ಗೆ ಕೆಲವೊಂದು ಸರಿ ಭರ್ತಿ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಮತ್ತು ಇನ್ನೊಂದೇನೆಂದರೆ ಸ್ವಲ್ಪ ಪಿತೂರಿಗೆ ಒಳಗ, ಅಂದರೆ ನಿಮ್ಮ ಮೇಲೆ ಯಾರಾದರೂ ಸ್ವಲ್ಪ ಕಾನ್ಸ್ಪಿರಸಿ ಮಾಡಿ ನಿಮ್ಮನ್ನು ಸಿಕ್ಕಾಕುವ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ಪೊಲೀಸ್ ಸ್ಟೇಷನ್ನು, ಕೋರ್ಟ್ ಮೆಟ್ಟಲು ಇದರೆಲ್ಲ ನೀವು ನೋಡುವಂಥ ಸಾಧ್ಯತೆ ಕೂಡ ಕುಜ ದ್ವಾದಶದಲ್ಲಿದ್ದಾಗ ನಿಮ್ಮ ಮೇಲೆ ಅಪವಾದಗಳು ಬರುವ ಸಾಧ್ಯತೆ, ನೀವು ಮಾಡದೇ ಇರೋ ತಪ್ಪಿಗೆ ಅಪವಾದಗಳು ಬರುವ ಸಾಧ್ಯತೆ ಇರುತ್ತೆ. ಅದಕ್ಕೆ ಕುಜನಿಗೆ ಕಡ್ಡಾಯವಾಗಿ ಪರಿಹಾರ ಮಾಡಿಕೊಳ್ಳೋದು ಫೆಬ್ರವರಿ ತಿಂಗಳಿಗೆ ಸೂಕ್ತ ಅಂತ ಹೇಳ್ತೀವಿ. ಸ್ವಲ್ಪ ಕುಜ ಅಷ್ಟೊಂದು ಶುಭ ಫಲ ಇಲ್ಲಿ ಕೊಡ್ತಾ ಇಲ್ಲ. ಜೊತೆಗೆ ಕೇತು ನೋಡಿ, ಕೇತು ನವಮ ಸ್ಥಾನದಲ್ಲಿದ್ದಾನೆ. ಏನಾಗುತ್ತೆ ಅಂದರೆ ಸ್ವಲ್ಪ ನೀವು ದೇವತಾ ಕಾರ್ಯಗಳಲ್ಲೇ ಮೇಲೆ ದುಡ್ಡಿನ ಖರ್ಚು ಜಾಸ್ತಿ ಆಗುತ್ತೆ, ವಿಪರೀತ ಖರ್ಚುಗಳು ಮಾಡುವ ಸಾಧ್ಯತೆ ಇರುತ್ತೆ. ಧನವನ್ನು ಇದ್ದರೂ ಕೂಡ ಜಾಸ್ತಿ ಖರ್ಚಾಗ್ತಾ ಇರುತ್ತೆ. ಮತ್ತು ತೀರ್ಥಯಾತ್ರೆಗಳು, ದೇವತಾ ಕಾರ್ಯಗಳಲ್ಲಿ ಈ ಥರದಲ್ಲೆಲ್ಲ ದುಡ್ಡಿನ ವ್ಯಯ ಮಾಡುವ ಸಾಧ್ಯತೆ ಇರುತ್ತೆ ನಿಮಗೆ. ಅದರ ಜೊತೆಗೆ ನಿಮಗೆ ಏನಾಗುತ್ತೆ, ದುಡ್ಡಿನ ನಿಮ್ಮ ವಿದ್ಯಾಭ್ಯಾಸಕ್ಕೆ ಅಂದರೆ ಸಂತಾನದ ವಿದ್ಯಾಭ್ಯಾಸದ ಮೇಲೆ ಸ್ವಲ್ಪ ಧನ ಖರ್ಚುಗಳಾಗುವ ಸಾಧ್ಯತೆ ಕೂಡ ನಾವು ಇಲ್ಲಿ ಕೇತುವಿನಿಂದ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಸಂಬಂಧಿಕರಲ್ಲಿ ಏನಾದರೂ ಕೊಡೋ ತೋರೋ ವ್ಯವಹಾರ ಇದ್ದರೆ ಸ್ವಲ್ಪ ಮನಸ್ತಾಪಗಳು ಆಗುವ ಸಾಧ್ಯತೆ ಕೂಡ ನಾವು ಇಲ್ಲಿ ಕೇತುವಿನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇರುತ್ತೆ. ಒಟ್ಟಾರೆ ನೋಡೋದಾದರೆ ಎಲ್ಲ ರೀತಿಯಲ್ಲಿ ಗುರುವಿನ ಬಲ ಇರೋದ್ರಿಂದ ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಸ್ವಲ್ಪ ಉತ್ತಮ ಫಲವಂತೆ ನಾವಿಲ್ಲಿ ಹೇಳ್ಬೋದು.
ಸೊ ಪರಿಹಾರ ಅನ್ನೋದಾದ್ರೆ ಯಾವ ಗ್ರಹಗಳಿಗೆ ಮಾಡ್ಕೋಬೇಕು?
ಪರಿಹಾರ ಅಂದರೆ ಮುಖ್ಯವಾಗಿ ನೀವು ಶನೈಶ್ಚರನಿಗೆ ಮತ್ತು ಕುಜನಿಗೆ ಇಲ್ಲಿ ಪರಿಹಾರ ಮಾಡ್ಕೊಳ್ಳೋದು ಅವಶ್ಯಕ ಅಂತ ಹೇಳ್ತೀವಿ. ಕುಜನಿಗೆ ನೀವು ಲಕ್ಷ್ಮೀ ನರಸಿಂಹ ಆರಾಧನೆ ಇಲ್ಲ ಅಂತಂದರೆ ನೀವು ಸುಬ್ರಹ್ಮಣ್ಯನ ಅಷ್ಟೋತ್ತರ ಪಠನೆ ಮಾಡೋದ್ರಿಂದ ಕುಜನಿಂದ ಆಗುವಂಥ ಕೆಲವೊಂದು ನಷ್ಟಗಳನ್ನು ತಕ್ಕ ಮಟ್ಟಿಗೆ ಕಡಿಮೆ ಮಾಡ್ಕೋಬೋದು. ಜೊತೆಗೆ ಶನೈಶ್ಚರ ಅಷ್ಟಮದಲ್ಲಿರೋದ್ರಿಂದ ನೀವು ಈಶ್ವರನ ಆರಾಧನೆ, ಈಶ್ವರನಿಗೆ ರುದ್ರಾಭಿಷೇಕ ಮಾಡೋದು, ಇಲ್ಲಾಂದರೆ ಶನೈಶ್ಚರನಿಗೆ ದಶರಥ ರಚಿತ ಒಂದು ಅಷ್ಟೋತ್ತರ ಇದೆ, ಅದನ್ನು ನೀವು ಪಠನೆ ಮಾಡೋದ್ರಿಂದ ಸ್ವಲ್ಪ ಶನೈಶ್ಚರನ ಪ್ರಭಾವ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೋಬೋದು ನಾವಿಲ್ಲಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಉತ್ತಮ ಫಲ ಅಂತ ಗುರೂಜಿಯವರು ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ಪ್ರತಿ ಮಂಗಳವಾರ ಮತ್ತು ಬುಧವಾರ ಗುರೂಜಿಯವರನ್ನ ನೇರವಾಗಿ ಭೇಟಿ ಆಗ್ಬೋದು ಅಂತ ಹೇಳ್ತಾ, ಹಾಗೆ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡ್ಬೋದು. ಅದಲ್ಲದೆ ಕೂಡ ನಿಮ್ಮ ಜನ್ಮ ಸಮಯ ಮತ್ತು ಜನ್ಮ ದಿನಾಂಕವನ್ನು ಕಮೆಂಟ್ ಮಾಡೋದರ ಮುಖಾಂತರವಾಗಿ ಕೂಡ ಮಾತನಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.